ಒಂದು ಬೌದ್ಧಿಕ ಅಹಮಿಕೆ ಅಂತ. There is an intellectual ego there. ಸಾಹಿತ್ಯ ಓದದೇ ಇರೋರೆಲ್ಲ ಕ್ರಿಮಿಗಳು, ಅವರು ಬದುಕೋದಕ್ಕೆ ನಾಲಾಯಕು ಅನ್ನೋ ರೀತಿಯ ಒಂದು ಧೋರಣೆಯನ್ನು ಕೂಡ ನಾನು ಕಂಡಿದ್ದೆ. ಒಂದು ಬಹಳ ದೊಡ್ಡ ವಾಗ್ವಾದ ಆಗಿತ್ತು ನನಗೆ ಮತ್ತು ಜಿ.ಕೆ. ಗೋವಿಂದರಾವ್ ಅವ್ರಿಗೆ. ಈಗ ಅವ್ರು ಇಲ್ಲ ಅಂತ ಅವರು ಈ ಮಾತು ಹೇಳ್ತಿರೋದಲ್ಲ, ಅವ್ರು ಇದ್ದಾಗಲೇ ನಾನು ಅದ್ರ ಬಗ್ಗೆ ಬರೆದಿದ್ದೆ, ಬಹಳ ಉದ್ದವಾದ ಲೇಖನ ಬರೆದಿದ್ದೆ, ಅದು ಅವ್ರಿಗೂ ಗೊತ್ತು. ಯಾವುದೋ ಒಂದು ಸಮಾರಂಭದಲ್ಲಿ ಕೂತ್ಕೊಂಡು ಮಾತಾಡ್ತಾ ಸಂವಾದದಲ್ಲಿ ಶೇಕ್ಸ್ಪಿಯರ್ನನ್ನು ಓದದೇ ಇರುವವರು ನಟರೇ ಅಲ್ಲ ಅಂದಿದ್ರು ಅವರು. ಪ್ರತಿಯೊಬ್ಬ ನಟನು ಶೇಕ್ಸ್ಪಿಯರ್ನನ್ನು ಓದಲೇಬೇಕು ಅನ್ನೋದು ಬೇರೆ, ಶೇಕ್ಸ್ಪಿಯರ್ನನ್ನು ಓದದೇ ಇರುವವನು ನಟನೇ ಅಲ್ಲ ಅಂತಂದರೆ, ಆಗ ನಾನು ಅವ್ರನ್ನ ರಾಜ್ಕುಮಾರ್ ಅವರು ಓದಿದ ಹಾಗೆ ಗೊತ್ತಿಲ್ಲ ಸರ್ ನನಗೆ, I don't know Rajkumar ಓದಿದ್ದಾರೆ ಅಂತ ಅಂದ್ಕೊಂಡಿಲ್ಲ ನಾನು, ಶಿವಾಜಿ ಗಣೇಶನ್ ಓದಿದ್ದಾರೆ ಗೊತ್ತಿಲ್ಲ. ಆದರೆ ಆ ಥರದ 100 ರಾಜ್ಕುಮಾರ್ಗಳು 100 ಶಿವಾಜಿ ಗಣೇಶನ್ಗಳು ರಂಗಭೂಮಿಯಲ್ಲಿ ಇವತ್ತಿಗೂ ಕೆಲಸ ಮಾಡ್ತಿರ್ಬೋದು, ಶೇಕ್ಸ್ಪಿಯರ್ನ ಓದದೇ ಇರ್ಬೋದು. ಶೇಕ್ಸ್ಪಿಯರ್ನ ಓದದೇ ಇರುವವರು ನಟರೇ ಅಲ್ಲ ಅಂತ ಹೇಳೋದಿದೆಯಲ್ಲ, ಇದು ಬೌದ್ಧಿಕ ಅಹಮಿಕೆ ಅಂತ ನಾನು ಹೇಳ್ತೀನಿ. ಅವ್ರ ಜೊತೆ ಇನ್ನೊಂದು ಪ್ರಸಂಗನೂ ಆಗಿತ್ತು. ನಾನು ಒಂದು ಚಾನಲ್ನಲ್ಲಿ ಕೆಲಸ ಮಾಡ್ತಾ ಇದ್ದಾಗ ಒಂದು ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ, ಪಾಪ ಯಾರೋ ಒಬ್ಬ ಯಂಗ್ ಪ್ರೊಡ್ಯೂಸರ್, ಇವತ್ತು ತುಂಬ ದೊಡ್ಡ ಒಂದು ಚಾನಲ್ನ ಮುಖ್ಯಸ್ಥರಾಗಿದ್ದಾರೆ ಅವರು. ಅವರು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ರು, ಲೈವ್ ಕಾರ್ಯಕ್ರಮ. ಪ್ರತಿ ಕಾರ್ಯಕ್ರಮ, ಪ್ರತಿಯೊಂದು, it was an entertainment channel, it was not a news channel. ಅದರಲ್ಲಿ ಮಧ್ಯೆ ಮಧ್ಯೆ ಕಾರ್ಯಕ್ರಮಗಳ ಮಧ್ಯದಲ್ಲಿ ಯಾರೋ ಗಣ್ಯರನ್ನು ಕರೆಸಿ ಗಣ್ಯರ ಮೂಲಕ ನೋಡುಗರಿಗೆ ಒಂದು ಪ್ರಶ್ನೆಯನ್ನು ಕೇಳೋದು ಸ್ವಾತಂತ್ರ್ಯ ಹೋರಾಟದ ಬಗ್ಗೆ, ಭಾರತದ ಬಗ್ಗೆ. ಪ್ರಶ್ನೆ ಕೇಳಿದ ಮೇಲೆ ಅದಕ್ಕೆ ಉತ್ತರ ಕೊಟ್ಟವರಿಗೆ ನೆಕ್ಸ್ಟ್ ಬ್ರೇಕ್ನಲ್ಲಿ ಬಹುಮಾನ ಅಂತ. Every break had this. ಅದಕ್ಕೆ ಒಂದು ಬ್ರೇಕ್ನಲ್ಲಿ ಪ್ರಶ್ನೆ ಕೇಳೋದಕ್ಕೆ ಗೋವಿಂದರಾವ್ ಅವರು ಬಂದಿದ್ದರು. ಯಾರೋ ಪಾಪ ಯಂಗ್ ಆ್ಯಂಕರ್ ಕೂತ್ಕೊಂಡಿದ್ದಾನೆ, ಯಾವುದೋ ಮ್ಯೂಸಿಕ್ ಚಾನಲ್ನಲ್ಲಿ ಕೆಲಸ ಮಾಡಿ ಬಂದವನು, maybe 21-22 years old, ಆಗಿನ್ನೂ ಕಂಡುಬಿಡ್ತಾ ಇರೋನು, ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದಾರೆ. ಅಂದರೆ ಅದು ಲೈವ್ ಹೋಗೋದಕ್ಕೆ ಮುಂಚೆ ಒಂದು 5 ನಿಮಿಷ 10 ನಿಮಿಷ ಮುಂಚೆ ಕೂತಿರ್ತಾರಲ್ಲ, ಕೂತ್ಕೊಂಡು ಮಾತಾಡ್ತಾ ಇದ್ದಾಗ ಏನಯ್ಯ ನಿನ್ನ ಹೆಸರು ಅಂತ ಕೇಳಿದ್ದಾರೆ. ಇವರು ಹೇಳಿದ್ದಾರೆ, ಏನು ಮಾಡ್ತಾ ಇದೀಯಾ ಅಂದರೆ ಇವನು ಹೇಳಿದ ಹಿಂಗೆ ಮಾಡಿದ್ದೀನಿ ಅಂತ. ಗಾಂಧೀಜಿಯವರ ರಾಜಕೀಯ ಗುರು ಯಾರು ಗೊತ್ತೇನೆಯ ನಿನಗೆ ಅಂತ ಕೇಳಿದ್ದಾರೆ. ಅದು ಅವ್ರು ಕೇಳಬೇಕಾಗಿದ್ದ ಪ್ರಶ್ನೆ, ಲೈವಲ್ಲಿ ಕೇಳಬೇಕಾಗಿದ್ದ ಪ್ರಶ್ನೆ. ಗೊತ್ತಿಲ್ಲ ಸರ್ ನನಗೆ. ಎಂಥೆಂಥ ಅಯೋಗ್ಯರನ್ನೆಲ್ಲ ಕರ್ಕೊಂಡು ಬಂದು ಕೂರಿಸ್ಕೊಂಡು ಕಾರ್ಯಕ್ರಮ ಮಾಡಿಸ್ತಾರೆ ಅಂತ ಬೈದುಬಿಟ್ಟಿದ್ದಾರೆ. ಅವನು ಇದು ಯಂಗ್ ಬಾಯ್, ತುಂಬ ಡಿಪ್ರೆಸ್ ಆಗಿಬಿಟ್ಟ ಅವನು. ಅವನು ಹೇಗೋ ಲೈವ್ ಮುಗೀತು, ಮುಗೀತಿದ್ದಂಗೆ ಬಂದು ಕೂತ್ಕೊಂಡು, ಸರ್ ಈ ಥರ ಕಾರ್ಯಕ್ರಮ ನಂಗೆ ಕೊಟ್ಬಿಟ್ಟಿದ್ದೀರಿ, ನನಗೆ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ, ಇದು ನನಗೆ ತುಂಬ ಬೇಜಾರಾಗಿದೆ ಅಂತ ಅಳ್ತಾ ಕೂತ್ಕೊಂಡು. ನಾನು ತಕ್ಷಣ ಅವನಿಗೆ ಹೇಳಿದೆ, ಮೈಕೆಲ್ ಜಾಕ್ಸನ್ ಗುರು ಯಾರು ಅಂತ ಗೊತ್ತಾ ಅಂತ ನೀನು ಹೋಗಿ ಕೇಳು ಅವ್ರಿಗೆ ಈಗಲೇ, ಅವರಲ್ಲಿ ಕೆಳಗಡೆ ಇದ್ದರೆ ಅಂತೇಳಿ ಕಳಿಸ್ದೆ ನಾನು. ಅವ್ರು ಇರಲಿಲ್ಲ, ಗೋವಿಂದರಾವ್ ಅವರು ಇರಲಿಲ್ಲ. ಆಮೇಲೆ ನಾನು ಸಿಕ್ಕ, ಅವ್ರು ಇನ್ನೊಂದು ಕಡೆ ಸಿಕ್ಕ, ಇದಿಷ್ಟನ್ನು ಬರೆದಿದ್ದೀನಿ ನಾನು. I am not making up a story here.
ಅವ್ರಿಗೆ ಕೇಳಿದ್ದೆ ನಾನು, ಸರ್ ಎಲ್ರಿಗೂ ಈಗ ಹೇಳಿದ್ರು, ಎಲ್ಲರೂ ಎಲ್ಲ ವಿಷಯಗಳನ್ನು ಬರೆಯೋಕ್ಕಾಗೋದಿಲ್ಲ ಅಂತ ಬರಗೂರು ಅವ್ರು ಹೇಳಿದ್ರಲ್ಲ, ಎಲ್ಲರೂ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿರೋದಕ್ಕೂ ಆಗೋದಿಲ್ಲ. ನಮ್ಮ ಓದು ನಮಗೆ ವಿನಯ ಕೊಡಬೇಕೇ ಹೊರತು ನಮ್ಮ ಓದು ನಮಗೆ ಅಹಂಕಾರ ಕೊಟ್ಟಾಗ ಈ ಥರದ ಮಾತುಗಳು ಬರುತ್ತೆ ಅಂತ. ಇವತ್ತು ಅನೇಕ ಸಾಹಿತ್ಯ ಕಾರ್ಯಕ್ರಮಗಳಲ್ಲಿ ನನಗೆ ಕಾಣೋದು ಅದೇ, ಓದದೇ ಇರುವವರು, ಸಾಹಿತ್ಯವನ್ನು ಓದದೇ ಇರುವವರು ಬದುಕಲಿಕ್ಕೆ ನಾಲಾಯಕ ಅನ್ನುವ ರೀತಿಯ ಧೋರಣೆಗಳು ನನಗೆ ಕಾಣುತ್ತೆ. That is unacceptable for me. ಸಾಹಿತ್ಯವನ್ನೇ, ಸಾಹಿತ್ಯದ ಗಂಧ ಗಾಳಿಯೇ ಇಲ್ಲದೆ ಅದ್ಭುತವಾಗಿ ಬದುಕ್ತಾ ಇರೋರು ನಮ್ಮ ಊರುಗಳಲ್ಲಿ ಕಾಣಿಸ್ತಾರೆ. ಅವರು ಅದ್ಭುತವಾಗಿ ರಾಜಕೀಯ ವಿಶ್ಲೇಷಣೆ ಕೂಡ ಮಾಡ್ತಾರೆ. ನಾನು TV ಚಾನೆಲ್ಗಳಲ್ಲಿ ಏನೋ ನನ್ನ ಮುಖ ಕಾಣ್ತಿತ್ತು ಅನ್ನೋ ಮಾತ್ರಕ್ಕೆ ನಾನೇನೋ ಬಹಳ ದೊಡ್ಡ ರಾಜಕೀಯ ವಿಶ್ಲೇಷಕ ಅಂದ್ಕೊಂಡು ಪಾಪ ಅವರು ಬಂದು ನನ್ನ ಹತ್ರ ಮಾತಾಡಿದಾಗ ನನಗೆ ಕೀಳರಿಮೆ ಆಗ್ತಾ ಇತ್ತು. ಅವ್ರಿಗೆ ಗೊತ್ತಿರೋಷ್ಟು ನನಗೆ ಗೊತ್ತಿರ್ತಿರ್ಲಿಲ್ಲ. ಅವರು ಗ್ರೌಂಡ್ ರಿಯಾಲಿಟಿಯನ್ನು ನೋಡ್ತಿದ್ರು, ಗ್ರೌಂಡ್ ಲೆವೆಲ್ ಪೊಲಿಟಿಕ್ಸ್ನ ನೋಡ್ತಾ ಇದ್ರು, ಅಲ್ಲಿನ ಜಾತಿ ರಾಜಕಾರಣ ನೋಡ್ತಾ ಇದ್ರು. ನನಗದು ಗೊತ್ತಾಗ್ತಿರಲಿಲ್ಲ. ಸ್ಟುಡಿಯೋದಲ್ಲಿ ಕೂತ್ಕೊಂಡವ್ರಿಗೆ ನಾವು ಸರ್ವಜ್ಞರು ಅನ್ನೋ ಒಂದು ಭ್ರಮೆ ಇರುತ್ತೆ. ಆ ಭ್ರಮೆಯನ್ನು ನನಗೆ ಕಳಚಿದ್ದು ಅವರುಗಳು. ಅವರುಗಳ ಸಾಹಿತ್ಯನ ಓದಿರೋದಿಲ್ಲ. ಸೊ ಈ ಅಹಮಿಕೆ ಇದೆಯಲ್ಲ, ಇದು ಸಾಹಿತ್ಯ ವಲಯವನ್ನು ಆವರಿಸ್ಕೊಂಡು ಬಿಟ್ಟಿದೆ ಅಂತ ಹೇಳಿ. ಈ ಅಹಮಿಕೆಯನ್ನು ಪೋಷಿಸ್ತಾ ಇರೋದು ಅಲ್ಲಿರುವಂತಹ ಕೆಲವು ಗುಂಪುಗಳು. ನಾನು ಯಾವುದೋ ಕಾರ್ಯಕ್ರಮದಲ್ಲಿ ಹೇಳಿದ್ದೆ, ಈ ಅನರ್ಹ ತಾರೆಯರನ್ನು ಹುಟ್ಟು ಹಾಕುವಂತಹ ಒಂದು ಸಂಸ್ಕೃತಿ ಬೆಳೀತಾ ಇದೆ ನಮ್ಮಲ್ಲಿ ಅಂತೇಳಿ. ಬರಹಗಾರರು ತುಂಬ ಜನ ಆಗಿದ್ದಾರೆ. Thanks to social media ಸಿಕ್ಕಾಪಟ್ಟೆ ಜನ ಬರಹದಲ್ಲಿ ತೊಡಗಿಸ್ಕೊಳ್ತಾ ಇದ್ದಾರೆ, ಬರಿತಾ ಇದ್ದಾರೆ, ಅವ್ರನ್ನ ಗುರುತಿಸ್ತಾ ಇದ್ದಾರೆ ಜನ. ಆದರೆ ಆ ಅವರವರಾಗೇ ಬರೆದು ತಮ್ಮನ್ನು ತಾವು ಗುರುತಿಸಿಕೊಳ್ಳುವಂತಹ ಜನರನ್ನು ಹೊರತುಪಡಿಸಿ ಇನ್ನಷ್ಟು ಜನರನ್ನು ಅವರನ್ನು ತಾರೆಗಳಾಗಿ ಮಾಡುವಂತಹ ಪ್ರಯತ್ನ ನಡೀತಾ ಇದೆ. ಅವರು ಯಾವುದೋ ಸಿನಿಮಾ ಸ್ಟಾರ್ ಆಗಿರ್ತಾರೆ, ಯಾವುದೋ ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿರ್ತಾರೆ, ಮತ್ತು ಯಾವುದೋ ಕ್ಷೇತ್ರದಲ್ಲಿ ಏನೋ ಮಾಡಿರ್ತಾರೆ. ಅವ್ರನ್ನ ಇದ್ದಕ್ಕಿದ್ದಂಗೆ ತಗೊಂಡು ಬಂದು ಇವರು ಸಾಹಿತ್ಯದ ಹೊಸ ಪ್ರತಿಭೆ ಅಂತೇಳಿ ಪ್ರಮೋಟ್ ಮಾಡುವಂಥ, ಅವರನ್ನು ಎತ್ತರಕ್ಕೆ ಬೆಳೆಸುವಂಥ ಪ್ರಯತ್ನಗಳಾಗ್ತಾ ಇದೆ. ಇದೆಲ್ಲ ಇದೆಯಲ್ಲ, these are all very ಏನೋ ಡಿಸ್ಟರ್ಬಿಂಗ್ ಅಂತ ಅನಿಸುತ್ತೆ. ಹಾಗಾಗಿ ಈ ಮೊನ್ನೆ ಮೊನ್ನೆ ಒಂದಿಷ್ಟು ಒಂದೆರಡು ದೊಡ್ಡ